ಸೀರಿಯಲ್ ಕಲಾವಿದರು ಎಂದ ತಕ್ಷಣ ಅವರ ಹಿನ್ನೆಲೆಯನ್ನು ತಿಳಿದುಕೊಳ್ಬೇಕು ಅಂತ ಅಭಿಮಾನಿಗಳು ಬಯಸ್ತಾರೆ. ಸೀರಿಯಲ್ನ ನಾಯಕ ನಾಯಕಿ ಪಾತ್ರಧಾರಿಗಳು ಎಷ್ಟು ಮುಖ್ಯವೋ ಅಷ್ಟೇ ಸೀರಿಯಲ್ನ ನಾಯಕಿಯ ಹಾಗೂ ನಾಯಕನ ಒಡಹುಟ್ಟಿದವರ ಪಾತ್ರವೂ ಬಹಳ ಮುಖ್ಯವಾಗ್ತದೆ. ಸೀರಿಯಲ್ ಕಲಾವಿದರಿಗೆ ಈಗ ಸಿನಿಮಾ ಕಲಾವಿದರಿಗೆ ಇರುವಷ್ಟೇ ಬೆಲೆ ಇದೆ. ಕಳೆದ ಕೆಲವು ವರ್ಷಗಳಿಂದ ಟಾಪ್ 1 ಸ್ಥಾನದಲ್ಲಿರುವ ಜೀ ಕನ್ನಡ ವಾಹಿನಿಯು ಉತ್ತಮ ಸೀರಿಯಲ್ ನೀಡಿ ಜನರಿಗೆ ಹೆಚ್ಚು ಮನೋರಂಜನೆ ನೀಡುತ್ತಿದೆ. ಸದ್ಯ ಬ್ರಹ್ಮಗಂಟು ಸೀರಿಯಲ್ ಹೆಚ್ಚು ಜನಪ್ರಿಯವಾಗಿದೆ. ಬ್ರಹ್ಮಗಂಟು ಸೀರಿಯಲ್ನಲ್ಲಿ ದೀಪಾ ಹಾಗೂ ರೂಪಾ ಇಬ್ಬರು ನಾಯಕಿಯರು. ಇವರ ಅಣ್ಣ ನರಸಿಂಹ. ಈತನ ವರ್ತನೆಯಿಂದ ತಂದೆಗೆ ಬೇಸರವಾಗಿ ಮನೆಯಿಂದ ಹೊರಗೆ ಹಾಕಿದ್ದಾರೆ. ಆದರೆ ತಂಗಿ ದೀಪಾಳಿಗೆ ಅಣ್ಣ ಅಂದರೆ ಬಹಳ ಪ್ರೀತಿ. ಅಣ್ಣನನ್ನ ಬಹಳ ಪ್ರೀತಿಯಿಂದ ಕಾಣ್ತಾಳೆ. ಸೀರಿಯಲ್ ಆರಂಭದಲ್ಲಿ ಭುವನ್ ಮತ್ತು ನರಸಿಂಹ ಇಬ್ಬರ ಜುಗಲ್ಬಂದಿ ಫೈಟ್ ಎಲ್ಲರಿಗೂ ಬಹಳ ಇಷ್ಟವಾಗಿತ್ತು. ನರಸಿಂಹ ಪಾತ್ರಧಾರಿಯ ನಿಜವಾದ ಹೆಸರು ಭರತ್ ನಾಯಕ್ ಅಂತ. ಇವರು ರಂಗಭೂಮಿ ಕಲಾವಿದರು ಹಾಗೂ ಸಿಂಗರ್. ಇವರು ತಮ್ಮದೇ ಗಾಯನದ ಮೂಲಕ ಹಲವಾರು ಜನ ಅಭಿಮಾನಿಗಳನ್ನು ಸಂಪಾದಿಸಿದ್ದಾರೆ. ಇವರು ಬಿಗ್ ಬಾಸ್ OTT ಹಾಡನ್ನು ಹಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇವರು ಪ್ರತಿಮಾ ಅವರನ್ನ ಮದುವೆಯಾಗಿ ಸುಖಮಯ ದಾಂಪತ್ಯ ಜೀವನವನ್ನು ನಡೆಸ್ತಾ ಇದ್ದಾರೆ. ಇವರು ಹಲವಾರು ನಾಟಕ ಕಂಪನಿಗಳ ಜೊತೆಗೆ ಸೇರಿ ಹಲವು ನಾಟಕಗಳಲ್ಲಿ ಅಭಿನಯದ ಮೂಲಕ ಹೆಚ್ಚಿನ ಜನಪ್ರಿಯತೆ ಗಳಿಸಿದ್ರು. ಇವರ ಗಾಯನಕ್ಕೆ ಹೆಚ್ಚಿನ ಜನರು ಮನಸೋತಿದ್ದಾರೆ. ಎಲ್ಲ ಕಲಾವಿದರು ತಮ್ಮ ಟ್ಯಾಲೆಂಟ್ ತೋರಿಸಲು ಇಂದು ಹಲವಾರು ವೇದಿಕೆಗಳನ್ನು ಅರಸಿ ಹೋಗ್ತಾರೆ. ಅಂಥವರಿಗೀಗ ಸೋಷಿಯಲ್ ಮೀಡಿಯಾ ಎಂಬುದು ಒಂದು ಒಳ್ಳೆಯ ವೇದಿಕೆ ಅನ್ಬಹುದು. ನರಸಿಂಹ ಅಲಿಯಾಸ್ ಭರತ್ ನಾಯಕ್ ಅವರು ಇತ್ತೀಚೆಗೆ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹೆಚ್ಚು ಆಕ್ಟಿವ್ ಇದ್ದು ತಮ್ಮ ಇಂಪಾದ ಗಾಯನದ ಮೂಲಕ ಹೆಚ್ಚಿನ ಫಾಲೋವರ್ಸ್ ಅನ್ನು ಹೊಂದಿದ್ದಾರೆ. ಇವರು ಮೊದಲ ಬಾರಿಗೆ ಕಿರುತೆರೆಯಲ್ಲಿ ನಟಿಸ್ತಾ ಇದ್ದಾರೆ. ನಾಯಕನ ಪಾತ್ರ ಅಲ್ಲದೆ ಇದ್ರೂ ನಾಯಕನ ಪಾತ್ರದಷ್ಟೇ ತೂಕ ಇರುವ ಮುಖ್ಯ ಪಾತ್ರದಲ್ಲಿ ನಟಿಸಿ ಜನರ ಮೆಚ್ಚುಗೆ ಗಳಿಸಿದ್ದಾರೆ. ಬ್ರಹ್ಮಗಂಟು ಸೀರಿಯಲ್ ಮೂಲಕ ತೆರೆ ಮೇಲೆ ಕಾಣಿಸಿಕೊಂಡ್ರು ಇವರು ಅತ್ಯಂತ ಪ್ರಬುದ್ಧ ನಟರ ಹಾಗೆ ನಟಿಸ್ತಾ ಇದ್ದಾರೆ. ಒಬ್ಬ ಅಣ್ಣನಾಗಿ ಬಹಳ ಜವಾಬ್ದಾರಿಯುತ ಪಾತ್ರವನ್ನ ಬಹಳ ಅಚ್ಚುಕಟ್ಟಾಗಿ ಆಕ್ಟ್ ಮಾಡ್ತಿದ್ದಾರೆ. ಬಹಳ ವರ್ಷಗಳ ಅನುಭವ ಹೊಂದಿರುವ ಕಲಾವಿದರ ಹಾಗೆ ಇವರ ನಟನೆ ಇದೆ ಅಲ್ವಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.